ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗ ಅಮ್ಮ ಹೋಗಿ ಮತ್ತೆ ಮಾರ್ಕೆಟ್ಗೆ ಮೀನಾ ತೊಗೊಂಬಂದ್ರಿ. ಮತ್ತು ಕಣ್ಣು ಆಪರೇಷನ್ ಆಗಿದ್ರೆ ಮೀನಾ ತರ್ತಿದ್ದಿಲ್ಲ ಅವರು. ಮತ್ತು ಆಗಿಲ್ಲಲ್ರಿ, ಇನ್ನೂ ಒಂದು 4-5 ದಿನ ಐತಿ. ಹಾಗಾಗಿ ಮೀನು ತೊಗೊಂಬಂದ್ರು. ಅದೆಲ್ಲ ನಮ್ಮ ಮನೆಯವ್ರು ಹಾಕಿದ್ರಿ. ನಾನು ದೇವ್ರಿಗೆ ದೀಪ ಹಚ್ಚಿದೆ ರೀ. ಮತ್ತು ಅಮ್ಮಗೆ ನೀರನ್ನು ಇಟ್ಟೆ. ನಾನು ಸ್ನಾನ ಮಾಡಿ ಅವ್ರು ಬಂದ್ರಂದ್ರೆ ನೀರು ಹಾಕ್ಕೊಡ್ತೀನಿ ರೀ. ಅಷ್ಟರೊಳಗೆ ಸ್ವಲ್ಪ ದರ್ಗಾಕ್ಕೆ ಹೋಗಿ ಬಂದ್ಬಿಡ್ತೀನಿ ರೀ. ಚಹಾ ಕುಡ್ದೆಮ್ಮ ಈಗ ನೀನು? ನಾವು ಚಹಾ ಕುಡ್ದೀವ್ರಿಪ್ಪ. ಆರಿಫನ ಕುಡ್ಲಂತ ಆರಿಫ್ ಒಂದು ಅಡುಗೆ ಸ್ಟಾರ್ಟ್ ಮಾಡಿಲ್ಲ. ಏನೋ ನಾಷ್ಟ ರೆಡಿ ಮಾಡ್ತಾಳೆ, ಈಗೇನು ಅಡುಗಿಲ್ಲ ಇನ್ನು. ಒಗ್ಗರಣೆ ನಾಷ್ಟನಾ? ಹ್ಞೂ ಹ್ಞೂ ಮಾಡಿ ಮಾಡಿ. ನಾ ಬಂಡೆ ತೊಗೊಂಬರ್ತೀನಿ. ಅಮ್ಮ ಹೋಗಿ ಕೂತ್ಕೊಂಡ್ರೆ ಅಲ್ಲಿ ಹೊರಗಲ್ಲಿ ಬಂಡೆ ತೊಗೊಂಬರೋ ಅಂತಂದು ಹೋಗ್ತೀನಿ ತೊಗೊಂಡಮ್ಮ. ಬರ್ರಿ ಅಂದ್ರೆ ಕೇಳಬಲ್ರವ್ರು. ಯವ್ವ ಹೋಗ ಯವ್ವ ತೊಗೊಂಬೋಗ, ನಂಗೆ ತೊಳೆಯೋದು ಅಂದ್ರೆ ಇಷ್ಟ ಹೋಗಂತ. ಅದಕ್ಕೆ ಎಲ್ಲ ತೆಗ್ದಿಲ್ಲ ಅವನ್ನ. ಸಾರಿನದೆಲ್ಲ ಖಾಲಿ ಮಾಡ್ಯಾ?
ಹಾಂ.
ಹ್ಞೂ. ಈಗ ನೋಡ್ರಿಪ್ಪ, ಅಮ್ಮ ನಾನು ಕೂಡಿ ಬಾಂಡೆ ತಿಕ್ಕಿ ಮತ್ತು ಅರ್ಬಿನೂ ಒಗದು ಹಾಕಿದ್ರಿ. ಅರ್ಬಿನೂ ತಗೊಂಬಂದ ಬಿಡು, ಒಗದ ಹಾಕ್ಬಿಡೋಣ ಅಂದ್ರಿ. ಹ್ಞೂ ಅಂತಂದು ಮತ್ತು ಅವ್ರು ಇಲ್ಲೇ ಹಾಕ್ಬೇಕ್ರಿ, ಮುಂದಿನ ಕಡೆ ಮ್ಯಾಲೆ ಒಯ್ಯಂಗಿಲ್ಲ ರೀ. 3 ಗಂಟೆ ಆದ ತಗೊಂಬರ್ರಿ ತಗೊಂಬರ್ರಿ ಅಂತಾರೆ. ಹಾಗಾಗಿ ಇಲ್ಲೇ ಹಾಕ್ಬಿಡ್ತೀನಿ. ನಮ್ಮ ಮ್ಯಾಲೆ ಹೋದ ಹಾಕ್ಬರ್ತೀನಿ ರೀ ಇವನ್ನ. ಮತ್ತು ಆರಿಫ್ ಒಂದು ವಟಾಣಿ ಕಾಪಿ ರೆಡಿ ಆಗಕತ್ರಿ. ನೀನು ಒಂದಿನ ರುಚಿ ಇತ್ತಂತ್ರಿ ಅಮ್ಮಾಗ. ಹಂಗಾಗಿ ತೊಗೊಂಬೋಗ ತೊಗೊಂಬ ಅಂತೀವಾರ. ಲೇ ಅವ್ರು ಉಂಡ್ರು ಉಂತಾರ ಅರಿಪ, ಇಲ್ಲ ತಗೊಂಡಂಗಿಲ್ಲ ಅವ್ರು. ಅವ್ರಿಗೆ ಇನ್ನೊಂದು ಪಲ್ಯ ಮಾಡಿಟ್ಬಿಡು. ನಾನು ರೊಟ್ಟಿ ಮಾಡ್ತೀನಿ ಒಂದು ಸ್ವಲ್ಪ ಈಗ. ಈಗ ನಾಷ್ಟ ಗೀಷ್ಟ ಏನು ಬೇಡ ಅದಿಲ್ಲ.
ನಾಷ್ಟ ಮಾಡೇನಲ್ಲ ಒಗ್ಗರಣೆ.
ಒಗ್ಗರಣೆ ಅನ್ನ ಬೇಡ ಈಗ. ಹ್ಞೂ, ರೊಟ್ಟಿ ಮಾಡ್ತೀನಿ. ಅಮ್ಮ ಉಣ್ಣಲ್ಲ ಒಗ್ಗರಣೆ ಅನ್ನ ಈಗ. ಹ್ಞೂ, ರೊಟ್ಟಿ ಮಾಡಿಬಿಡ್ತೀನಿ.
ಮಮ್ಮಿ, ಲಘು ಲಘು ರೊಟ್ಟಿ ಮಾಡಿ. ಹಿಂಗ ಬರ್ತೈತದ.
ಗಾಳಿ ಬಿಟ್ಟೈತಿ ಜಾಸ್ತಿ.
ಹಿಂಸಗಿವ ಮತ್ ನೀನು. ಆತ ವಟಾಣಿ ಕಾಳು ಪಲ್ಯ.
ಮಾಡಿದೆ.
ಹ್ಞೂ.
ಮತ್ತೆ ಇನ್ನೊಂಥರ ಪಲ್ಯ ಏನು ಮಾಡತ್ತೀವಿ?
ಆ ಮೆಂತೆ ಸೋಸಾತಾರ ಅಜ್ಜಿ, ಅದೊಂದು ಮಾಡ್ಬೇಕು. ನೀ ಲಘು ಲಘು ರೊಟ್ಟಿ ಮಾಡಿ, ಅದೊಂದು ಮಾಡಿ ನಮಾಜ್ ಮಾಡು, ನಿಂಗೆ ಟೈಮ್ ಆಕೈತಿ.
ಟೈಮ್ ಆಕೈತಿ.
ಹ್ಞೂ.
ಹಾಂ ಹಾಂ ಮಾಡೋಣಂತ. ಸ್ವಲ್ಪ ಪಟ ಪಟ ರೊಟ್ಟಿ ಮಾಡಿ ಅಮ್ಮ ಊಟ ಕೊಡೋಣ ಮೊದಲು.
ಹ್ಞೂ ಹ್ಞೂ.
ಹಾಂ, ಊಟ ಕೊಟ್ಟು. ಇವಾಗ ನಾನು ನಮ್ಮ ಆರಿಪ ಕೂಡಿ ನಮಾಜ್ ಮಾಡಿದ್ರಿ. ಈಕಿ ಕುರಾನ್ ಓದಾಕತ್ಲ. ನಾನು ನಮ್ಮ ಬಾಬಾರ್ ನಮಾಜ್ ಮಾಡಿ ಬಂದರು ಊಟ ಕೊಡನ್ರಿ ಅವ್ರಿಗೆ. ಆರಿಪ, ನೀವು ಊಟ ಮಾಡಲ್ಲಮ್ಮ?
ಮಾಡಿದವ.
ಎಂತ ಕತ್ಲ ಕತ್ಕೊಂಡ್ಬಿಟ್ಟಿದೆ, ಲೈಟ್ ಹಚ್ಚೋಕ. ಹೌದನ? ಹ್ಞೂ, ಅಲ್ಲಿ ಬಾಬಾರಿಗೆ ಊಟ ಕೊಟ್ಟರೆ ಆಗಲ್ಲ. ಈಗ ಅಮ್ಮ ರೊಟ್ಟಿ ಉಂಡಿದ್ರು, ಮತ್ತೆ ಈಗ ಅನ್ನ ಕೊಟ್ಟಿದ್ರೆ. ನೀ ಅದು ಊಟ ಮಾಡೋಗ ನೀನು ಒಲ್ಲೆ ಮಾಡಿ ಬಂದಾನಂತ. ನಮಾಜ್ ಹೋಗಿ ಬಂದ್ರೆ. ಹ್ಞೂ. ಇವಾಗ ಸ್ವಲ್ಪ ಹೊತ್ತು ಮ್ಯಾಲೆ ಬಂದಿರಿ. ಮ್ಯಾಲೆ ಬಂದು ಅರಿಬಿರಿಪ ಇದ್ರ ಊರು ಹೋಗಿ ಬಂದು ಎಲ್ಲ ಹಂಗೆ ಉಳ್ದಿದ್ರಿ ಅವು. ಹಾಗಾಗಿ ಎಲ್ಲ ಮಡಿಚಿಟ್ಟಿರಿ ಅವನ್ನ. ಮತ್ತು ಇವಾಗ ಬಿಸಿಲೊಂದು ಜಾಸ್ತಿ ಐತಲ್ರಿ. ಬೆಳಿಗ್ಗೆ ಒಣ ಹಾಕಿದ್ದ ಅರ್ಬಿ ಎಲ್ಲ ತೆಗ್ದಿಟ್ಟೆ ರೀ. ತೆಗೆದಿಟ್ಟು ಟೈಮ್ 4 ಗಂಟೆ ಆಗಿ ಬಂತ ಏನೋ. ಚಹಾ ಮಾಡೋಣಂತ ಬಾರಮ್ಮ ಅಂತಂದಾರಿಪ್ಪ. ಅವ್ನು ವಾಸಿಪನ ಅರ್ಬಿ ತೊಗೊಂಡಡಿ, ಅವನು ಮಡ್ಚಿಡಣ ಫ್ರಿಜ್ರೊಳಗೆ ಅಂತಂದೆ ರೀ. ಹ್ಞೂ ಅಂತೇಳಿ ಅದು ಹೋದಕ್ಕಿ ಹೋಗನ್ರಿ. ಹಂಗೆ ಹೆಂಗೆ ಇದು ಮಾಡಕತ್ತಿ ಹಂಗೆ ನಿದ್ದೆ ಹತ್ತಕತ್ತ. ಇವ ನಿದ್ದೆ ಹತ್ತಂದ್ರೆ ಇವಾಗ ಸಾಯಂಕಾಲದ ನಿದ್ದೆ ಭಾಳ ಅರಿಷ್ಟ ಅಂತ್ರಿ ಅದು. ಹಂಗೆ ಯಾವ್ದಾರ ನಾವು ಅಂಗಡಿಗೆ ಹೋಗ್ಬೇಕಂತ ಅನ್ಕೊಂಡಾಗಂತರ ಫುಲ್ ನಿದ್ದಿನ ಬಂದಂಗೆ ಆಕತ್ ಬಿಡ್ತೈತ್ರಿ ಅದು. ಹಂಗಾಗಿ ಸುಮ್ಮನೆ ನಾವು ಕೊಡೋಕೆಂದಿದ್ವಿ. ಎಲ್ಲ ಚೀಲ ಪಾಲೆಲ್ಲ ಕಟ್ಟಿಟ್ಟಿರಿ ನಾವು ಊರಿಗೆ ಹೋಗಿ ಬಂದದ್ದು. ಅವನ್ನೆಲ್ಲ ಮ್ಯಾಲೆ ಇಡಬೇಕು. ನಮ್ಮ ಮನೆಯವ್ರ ಕಡೆ ತಿಳಿಸ್ತೀನಿ ರೀ. ಹಾಂ, ತೊಗೊಂಬರ್ತೀನಿ ತಗೋರಿ. ಕೈ ವರ್ಷ ಕರಿಬಿರಿ. ಆಮೇಲೆ ಕಡೆ ಅರಿಪ ಮೀನ ತೆಗೆದು ತೊಳೆಯತ್ತಾಳ್ರಿ. ತಾಜಿ ಅದಾವಲ್ಲ ಮೀನ. ಹ್ಞೂ ಹ್ಞೂ. ಅಜ್ಜಿ ಹೋದ್ರು ಆಗ್ಲಿಗೆ.
ಹಬ್ಬ ಬಂದ್ರ ಅಂತ ಹೇಳಿದ್ರೆ ಅವ್ರು ತೆಗಿತಾರೆ ತಗೋ ಅಮ್ಮ. ಅವ್ರು ಬರೋ ಅಲ್ಲಿವರೆಗೆ ತೆಗಿ. ನಾನು ಫೋನ್ ಹಚ್ಚಿದ್ದೆ ಈಗ. ಹೋಲೆ ನಾನು. ಬಂದ್ರಿಪ್ಪ ನಮ್ಮ ಮನೆಯವ್ರತ್ತೆ ಸಾಮಾನು ತೆಯಾಕತ್ರಿ ಅವ್ರಿಗೆ ಮತ್ತೆ.
ಹಣ್ಣು, ಸ್ಟ್ರಾಬೆರಿ.
ಹಾಂ, ಏನು ತರ್ಬೇಕ?
ಸ್ಟ್ರಾಬೆರಿ ತಗೊಬರಕತ್ತ.
ನಾನು ನೋಡ್ರಿಪ್ಪ ಇವಾಗ ಇದಕ್ಕೆ ಹೊಂಟೀನಿ ರೀ. APMC ಬರ್ಲಾರಿಪ್ಪ ನಾನು. ಮನೆಯೊಳಗೆ ರೇಷನ್ ಎಲ್ಲ ಖಾಲಿ ಆಗೈತೆ ಅಂತ್ರಿ. ಯಾರಿಪ್ಪ ಮನ್ನಿದ್ದ ಆತ ಹೇಳಕತ್ತ, ಹೋಯ್ ಬಾಮ್ಮ ಹೋಯ್ ಬಾಮ್ಮ ಅಂತಂದು. ಹ್ಞೂ ನಾವು ಅಂದೆ. ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗಿದ್ಕೆ ಹೋಗೋಕ್ಕಾಗಿದ್ದಿಲ್ಲ ರೀ ನನಗೆ. ಈಗ ಅವ್ರು ಬಂದಾರಿ ರೀ. ಬರ್ರಿ ಬೇಡ, ನಾನು ಪೇಂಟಿನ ಅರ್ಬಿ ಮ್ಯಾಗ ಅದಾರ ಅವ್ರು. ಕೆಲಸ ಮ್ಯಾಗ ಹೋಗಿ ಅರ್ಬಿ ಉಟ್ಕೊಂಡು ಹೋಗಂಬ ಅನ್ನಕತ್ತಾರಿ. ಹೋಗನ್ರಿ ಈಗ APMC ಹೋಗಿ ರೇಷನ್ ತೊಗೊಂಬರನ್ರಿ. ಏನಮ್ಮ? ಸ್ಟ್ರಾಬೆರಿ.
ಸ್ಟ್ರಾಬೆರಿ ಏನ್ ಚಲೋ ಇರ್ತೈತಿ ಎಲ್ಲ.
ಒಕ್ಕಟ್ಟು.
ಚಲೋ.
ಇಲ್ಲಿ ಬಂದಿರಿ ಕೆಲ್ಸದ ಮ್ಯಾಗ. ಅರ್ಬಿ ಉಟ್ಕೊಂಬರ್ತಾರಂತ್ರ, ಪೇಂಟಿನ ಅರ್ಬಿ ಮ್ಯಾಗ ಬಂದಾರ. ಇವಾಗ ನಮ್ಮ ಮನೆಯವ್ರು ಅರ್ಬಿ ಉಟ್ಕೊಂಡ್ರಿ. ಇವೆಲ್ಲ ಕಿಟಕಿಗೆ ಅದೆಲ್ಲ ಹಚ್ಚಾರ ನೋಡ್ರಿ ಪೇಂಟ್. ಇನ್ನು ಒಳಗಿಂದ ಹಚ್ಬೇಕನ್ರಿ ಇದನ್ನ. ಇದು ಹೊರಗಿಂದೆಲ್ಲ ಮುಗ್ಸ್ಯಾರಿ. ಹೊರಗೆಲ್ಲ ಮುಗಿಸ್ಕೊಂಡು ಇವಾಗ ಅವ್ರದ್ದು ಡ್ಯೂಟಿ ಇದು ಮುಗಿತನ. ನಾನು ಮತ್ತೆ APMC ಹೋಗನ್ರಿ ಅಂದದಕ್ಕನ ಪಾಪ ಬಂದ್ರಿ ಅವ್ರು ಈಗ. ಅಯ್ಯೋ, ದಡ ದಡ ಹೊಂಟು ಬಿಡ್ತಾರೆ ಇವಾಗಲೇ. ಇಲ್ಲ ಇಲ್ಲ ನೋಡ್ರಿ ಆಗಲಿ ಇಲ್ಲಿ ಬಂದ್ರಿ ಇವಾಗ ನಮ್ಮ ಮನೆಯವರು. ಆದ್ರೆ ಮತ್ತೆ ನಾವು ಮನೆಗೆ ಹೋಗ್ಬೇಕ್ರಿಪ್ಪ. ಯಾಕಂತ ಹೇಳಿದ್ರೆ ದುಡ್ಡು ಅಲ್ಲೇ ಬಿಟ್ಟಿನಿ ರೀ. ಅದು ಫೋನ್ಪೇದು ಫೋನನ್ನು ಮನೆ ಒಳಗೆ ಬಿಟ್ಬಿಟ್ಟಿನಿ ರೀ. ಈಗ ಮತ್ತೆ ವಾಪಸ್ ಹೋಗೋಣ ಅಂದ್ರೆ ನಮ್ಮ ಮನೆಯವ್ರು ಬೇಕತ್ತಾರೆ ಈಗ. ನೀವು ನೆನಪು ಮಾಡಿ ತೊಗೊಳಕ್ಕೆ ಬರಂಗಿಲ್ಲ ಏನಂತ ಹೇಳಂತ್ರಿ. ಹೋಗನ್ರಿ ಮನೆಗೆ ಹೋಗಿ ಮತ್ತೆ ವಾಪಸ್ APMC ಹೋಗನ್ರಿ. ಇನ್ನೂ ಬರವಲ್ರು ನೋಡ್ರಿ ಅವರು ಜಲ್ದಿ. ಇಲ್ಲಿ ನೋಡ್ರಿಪ್ಪ, ಇವಾಗ APMCಗೆ ಎಂಟ್ರಿ ಕೊಟ್ಟಿರಿ ನಾವು. ಹುಬ್ಳಿದು APMC ದೊಡ್ಡ APMC ರೀ. ಇಲ್ಲಿದ್ದಾನೆ APMC start ಆತು ನೋಡ್ರಿ. ಇಲ್ಲಿದ್ದ ಶುರು ಆಗಿದ್ದು ಫುಲ್ಲು ದೊಡ್ಡದ್ರಿ. ಇಲ್ಲಿ ಬಂದೀವ್ರಿ ನಾವು ಅಂಗಡಿಗೆ. ಇಲ್ಲೆಲ್ಲ ರೇಷನ್ ತೊಗೊಳನ್ರಿ ಈಗ. ತೊಗೊಂಡ್ರಿಪ್ಪ ಎಲ್ಲ ರೇಷನ್. ಹೋಗನ್ರಿ ಮನೆ ಕಡೆ. ಬೆಳಗ್ಗೆ ಬಂದ್ರೆ ತರಕಾರಿ ಇರ್ತೈತ್ರಿ ಇಲ್ಲಿ. ಇಲ್ಲಿ ಅರ್ಶಿ ಹಣ್ಣು ತೊಗೊಂಬ ಅಂತ ಹೇಳಿದ್ಲಲ್ರಿ, ಹಾಗಾಗಿ ದ್ರಾಕ್ಷಿನೂ ಆಮೆ ಕಡೆ ಸಂತ್ರ.
100 ರೂಪಾಯಿಗೆ 2 ಕಿಲೋ ದ್ರಾಕ್ಷಿ.
arishiya ದರ ದರ ಎಳ್ಕೊಂಬಂದ್ಲ ರೀ ಒಂದು ಚೀಲನ. ದರ ದರ ಎಳ್ಕೊಂಬಂದ್ಲ arishiya. ತೊಗೊಂಬಂದ್ ನೋಡುವ ಬಿಚ್ಚ. ಅಕ್ಕಿ ಪ್ಯಾಕೆಟ್ ತೊಗೊಂಬರ್ಬೇಕಂದ್ವಿ, ನೆನಪಾಗಿಲ್ಲ ನನಗೆ. ಅರ್ಧ ದಾರಿ ಮ್ಯಾಗ ಬಂದ್ಮೇಲೆ ನೆನಪಾಗಿತ್ತದು.
ಸ್ವಾನ್ ಅನ್ಕೊಂತ.
ತಂದಿಲ್ಲ, ನಾ ಹೇಳಿದ್ದೆ.
ಏನು ಹೇಳಿದ್ದೆ? ಅದು ಇದ್ದಿದ್ದಿಲ್ಲ ಸ್ಟ್ರಾಬೆರಿಲಿ. ಅದ್ರ ಬದ್ಲಿ ಇವ್ನು ತೊಗೊಂಡ್ ನೋಡಿ ತೊಗೊಂಡ್.
ನನ್ಗ ತಿನ್ಬೇಕಂತ.
ಇಲ್ಲ, ನಿಜವಾಗ್ಲೂ ಇದ್ದಿಲ್ವ. ಅವನ್ನ ಕೇಳಕ್ಕೆ ಹೋಗಿದ್ದೆ ಮತ್ತು ನಾನು. ತೊಗೊಂಬಂದು ನೋಡಮ್ಮ ಅವನ್ನ ಹಾಕಿಡ. ಅಯ್ಯೋ ತೆಗಿ, ಹೋದ್ ಪಟ್ನ ತೆಗಿ. ಮೈದಾ ಹಿಟ್ಟದ ಸೋಪ್ ಅದ್ರಾಗ ಇಟ್ಕೊಂಬಂದ್ಬಿಟ್ಟು ಅಮ್ಮ ಭೇದ ಬಿಡ್ತಾರೆ ಈಗ.
ಸೋಪಿನ ವಾಸನೆ.
ಬರಕೈತೆ ತೆಗಿ, ಬರ ತೆಗಿ. ಮ್ಯಾಗಿ ನೋಡಿದ್ರೆ ಖುಷ್ಪಾಗಾದ್ರಿ ಇಬ್ರು ಅಕ್ಕ ತಂಗಿರಿ.
ಏನು ಮಾಡಕತ್ತಿ ಅರ್ಷಿ ನೀನು?
ಅಕ್ಕಿ ಕೊಡ್ತೀನಿ.
ಸುವಾನಾಗ ಕೊಡು. ಅಯ್ಯ, ಯಾವ್ದು ಕರಿತಿ ಕತ್ತಲೆ ಅವನೇ.
ಅವ್ರ ಮಮ್ಮಿ ಅವ್ರು.
ಸೊಪ್ಕಾರ ಮೊದ್ಲು ಹಿಂದೆ ತರ್ತೀನಿ ಮಾ ಸೋಪ್ ಅದನ್ನ. ರಾಗಿ ಹಿಟ್ಟು.
ನಮ್ಮ ಸಾಲಾಗ ಇವತ್ತು ರಾಗಿ ಗಂಜಿ ಬಂದಿತ್ತು.
ರಾಗಿ ಗಂಜಿ ಕುಡ್ದಿಲ್ಲ?
ಹಾಲಿನ ಬದ್ಲಿ ನಂಗೆ ಕುಡ್ದಿಲ್ವಾ?
ಐ ಕುಡಿಬೇಕು.
ರಾಗಿ ಗಂಜಿ
ತೊಗರಿ ಬೇಳೆ ರೀ, ರಾಗಿ ಹಿಟ್ಟು, ಇದು ಬ್ಯಾಳಿ, ಆಮೇಲೆ ಕಡೆ ರವೆ, ಅವಲಕ್ಕಿ, ಜೋಳ, ಸೋಪು, ಮೈದಾ ಹಿಟ್ಟು.
ಸೋಪ್.
ಏನೇನೋ ತೊಗೊಂಬಂದಿವಿ ಒಟ್ಟು ಮನೆ ಬೇಕಲ್ರಿ ಎಲ್ಲ. ಚಾ ಮಾಡ್ಕೊಡು ಬಾ ಅಮ್ಮ, ಚಾ ಕೊಟ್ಟು ಬಂದ ಕುಂದಿರ್ತೀನಿ ನಾನು. ಇಲ್ಲಿ ನೋಡ್ರಿ, ಈಗ ಅಮ್ಮಾಗ ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ ರೀ. ಇವ್ರಿಗೆ ಚಾ ಮಾಡ್ಕೊಂಡೆ ಹಾಲಿಲ್ಲ ಅಂತ್ರಿ, ಹಂಗೆ ಅಮ್ಮ ಕೊಟ್ಟು ಹಾಲು ತೊಗೊಂಬರ್ತೀನಿ ತಗೋಬಾ. ಅಡುಗೆ ಏನು ಮಾಡಬೇಡ್ರಿ ಈಗ, ಇದನ್ನ ಹಬ್ಬ ಮಟನ್ ತೊಗೊಂಬರ್ತೀನಿ ಅಂದಾರ, ಚಿಕನ್ ತೊಗೊಂಬರ್ತೀನಿ ಅಂದಾರ.
ಆಲೂಗಡ್ಡಿ ಹೆಚ್ಚಿ.
ಹಾಂ. ಇವತ್ತು ಯಾಕೆ ಇಷ್ಟು ಜಲ್ದಿ ಎದ್ಬಿಟ್ಟಾಳ ಈಕಿ ಅಡುಗೆ ಮಾಡಕ್ಕೆ ಒಂದು?
ಯಾಕಂತಂದ್ರ ನಾ ಚಲೋ ಅಡಿಗೆ ಮಾಡಲ್ಲ ಅಂತ.
ಈ ಎಷ್ಟು ದಿನ ಉಂಡು ಉಂಡು ಭಾಳ ಬೆರಿಕೆ ಅದ ಆಕಿ ಇವತ್ತು.
ತಾನ್ ಮಾಡ್ತೇನಂತಂದ್ರ ನಾ ಹೆಂಗ್ ಮಾಡ್ತೇನೆ ನೋಡ್ ನೋಡ್ ಅಂದಳ, ಅದಕ್ಕೆ ಜಲ್ದಿ ಮಾಡಿಟ್ಟು.
ಅಯ್ಯೋ ಅಯ್ಯೋ, ಇವತ್ತೀಗ ಹಬ್ಬ ಮಟನ್ ತರಕ್ ಹೋಗ್ಯಾರ ಈಗ.
ನಾ ಮಟನ್ ತಿನ್ನಲ್ಲ.
ನಾವು ತಿನ್ನಲ್ ಬಿಡಿ, ಯಾರು ತಿನ್ನಂಗಿಲ್ಲ. ಚಿಕನ್ ತರ್ತೀನಿ ಅಂದಾರ ಒಂದ್ ಅರ್ಧ ಕೆಜಿ ನಮಗೆ, ಅರ್ಧ ಕೆಜಿ ಮಟನ್ ತಗೋತಾರಂತ.
ಎಷ್ಟು ದಿನ ತಿನ್ನ?
ಚಿಕನ್ ತಿಂದ್ ತಿಂದ್ ಬ್ಯಾಸರ ಆಗೈತಿ.
ಎಗ್ ಬಿರಿಯಾನಿ ಮಾಡು.
ಹಾ?
ಎಗ್ ಬಿರಿಯಾನಿ.
ಈಗ ಚಿಕನ್ ತಗೊಂಬರ್ತಾರೆ, ಎಗ್ ಬಿರಿಯಾನಿ ಮಾಡ್ಬೇಕ? ಸುಮ್ಮನೆ ರೀ ಹೋಗ್ಲಿ ಕಡೆ ಬರ್ತೀನಿ ತಗೋ ನಾನು ಅಂಗಡಿ ಹೋಗಿ.
ಹಂಗಂದ್ರೆ ನಾ ಅನ್ನ ಸಾರು ಮಾಡ್ಕೊಂಡು ತಿಂತೇನೆ ತಗೋ.
ಮಾಡಿಟ್ಟಿಲ್ಲ, ಅದನ್ನ ತಿಂದ್ಬಿಡ್ ನೀನು. ಹಾಂ, ಹಾಲು ತೊಗೊಂಬಂದಿದ್ದೀರಿ. ಕಾಸಿದಿಲ್ಲಮ್ಮ ಅವ್ನ ಹಾಲು. ಅದು ಹಾಲಿನ ಮ್ಯಾಗ ಚಿಂದ್ರಿಟ್ಟಿನ ನೀನು ಚಾದ್ದು ಚ?
ಇಲ್ಲ.
ಇಲ್ಲಿ ಇಟ್ಟಿನ ಹಾಲಿಂದ. ಹ್ಞೂ, ಆಲೂಗಡ್ಡೆ ಪಲ್ಯ. ಇವತ್ತು ಅರ್ಶಿನ ಅಡಿಗೆ ಅಂತ್ರಿಪ್ಪ. ನಮ್ಮ ಅರ್ಶಿಯ ಮಸ್ತ್ ಮಾಡ್ತೈತ್ರಿ ಅಡಿಗೆನ. ಆರಿಪನ ಮಾಡ್ತಾಳ್ರಿ ಮತ್ತೆ, ಆರಿಪ ಮತ್ತೆ ಮಾಡಕ್ಕಿಲ್ಲ ನಾಳಿಂತ. ಅಯ್ಯ, ನೀ ಮಾಡ್ಲಂದ್ರೆ ಯಾಕೆ ಮಾಡ್ದ ಅಂತವ್ರು. ಓ, ಇಲ್ಲೇ ಚಾ ನಾನು ಹಾಕಿಡ ಅವನ್ನೆಲ್ಲ ಡಬ್ಬಿ ಒಳಗೆ ಹಾಕಿಟ್ಬಿಡು.
ಆಕಿನ ಮಾಡ್ತಾಳೆ, ನನ್ನಷ್ಟು ಟೇಸ್ಟ್ ಮಾಡಲ್ಲ.
ನಿನ್ನಷ್ಟು ಟೇಸ್ಟ್ ಮಾಡಲ್ಲ. ನೋಡಿ ಹೇಳ್ತೀನಿ ತಗೋ.
ಇಲ್ಲಿ ನೋಡ್ರಿ, ಇವಾಗ ಅರ್ಶಿಯ ಕಸ ಹೊಡ್ಯಾತಾಳ. ಅರ್ಶಿಯ, ಅಡಿಗೆ ಮುಗಿತಿಲ್ಲ ಮಾಡೋದು?
ಈ ಮಟನ್ ಸಾರು ಇದನ್ನ ಮಾಡ್ತಾ ಈಕಿ.
ಹೇ, ನಾನ್ ಮಾಡಲ್ಲವ.
ಮಟನ್ ಅಂತ ಯಾಕೆ ಮಾಡ್ತೀರಿ ನೀವು?
ವಾ, ನಮಗದ್ ತಿನ್ನೋದಲ್ಲ ಒಂಥರ ಆಕೈತಿ. ಮಮ್ಮಿ ಚಸ್ಮಾ ಚಂದ ಕಾಣತೈತಿ.
ಚಂದ ಕಾಣಕತ್ತಿರ್ಬೋದು, ಆದ್ರ ನನ್ ಚಸ್ಮನ ಬೇರೆ ಐತಿ, ನಿನ್ ಚಸ್ಮನ ಬೇರೆ ಐತಿ.
ನಾನ ಹಾಕಿದ್ದೆ, ನಾನ ಹಾಕಿ ನೋಡಿದ್ದೆ ರೀ ಮಮ್ಮಿಗೆ ಹೆಂಗ್ ಕಾಣ್ತೈತಿ ಅಂತಂದು.
ದೊಡ್ಡದೈತಿವಾ, ಇಲ್ಲಿಗೆ ಇಲ್ಲಿ ಏಕಾಯ್ತಿ ನಿಮ್ ಚಸ್ಮಾ ನಮ್.
ಇಲ್ಲ, ಇಲ್ಲಿ ಇದ್ರೊಳಗೆ ಸಣ್ಣದಾಗ ಕಾಣತೈತಿ.
ಹೌದನ? ಏನಪ್ಪ, ನನಗೆ ಇಷ್ಟು ಅಗಲ ಐತಿ ಇದು, ಇಷ್ಟು ದೊಡ್ಡದೈತಿ. ಸಣ್ಣ ತಗೋರ್ವ ನೀ ದೊಡ್ಡದೈತ್ಲ ಅಂತ ತಗೊಂಡಿ.
ಸಣ್ಣದೇ ಮುದ್ಕ್ಯಾರ.
ಟೈಮ್ 9 ಗಂಟೆ ಹಾಕುವಂತ ಬಂತನೋ ಅಂತೂ ಇಂತೂ ಮಟನ ಹಾಲಿನ ಪ್ಯಾಕೆಟ್ ಬಂದ್ವನ. ಸ್ವೀಟ್ ಮಾಡಿರಿ.
ಸ್ವೀಟ್ ಮಾಡ್ರಿ.
ಹಾಲಿನ ಪ್ಯಾಕೆಟ್ ಬಂದು ಸ್ವೀಟ್ ಮಾಡಿರಿ. ಮತ್ತೆ ಮಾಡ್ತೀನಿ. ಎಲ್ಲಾರು ತಾಜಾ ತಾಜಾ ಹಾಲು ಒಯ್ತಿರ್ತಾರ. ನಮ್ಮ ಮನೆಯವ್ರು ಏನು ನೋಡು, ಒಂದು 3-4 ದಿನದ್ದು 5-6 ದಿನದ್ದು ಬಾಸಿ ಹಾಲು ತೊಗೊಂಡು ಇಟ್ಬಿಡ್ತಾರ ಅವ್ರು.
ಚಿಕನ್ ನೋಡಿಲ್ಲ ನಮಗೆ ಎಷ್ಟು ಅಂದಾರ ಅವ್ರು.
ಅರ್ಧ ಕೆಜಿ ಸಾಕು ಬಿಡಿ ಬಾ ತಗೋ. ತೊಳ್ಕೊಂಬಂದ್ಬಿಡಮ್ಮ ಎರಡು ಹೋಗಿ ಅವನು.
ಒಲ್ಲೆ ಯವ್ವ.
ಮಟನ್ ಅಂದ್ರೆ ಹಂಗೆ ಯಾಕೆ ಮಾಡ್ತಾನ್ರಿಪ್ಪ ಹುಡುಗ್ರಿ. ಚಿಕನ್ ತೊಗೊಂಬೋಗು, ತೊಗೊಂಬಂದು ಮಾಡಿ ನೀನು, ನಾ ಮಟನ್ ತೊಗೊಂಬರ್ತೀನಿ, ನಾ ಮಾಡ್ತೀನಿ ಅಂತಂದು ಪಲ್ಯ.
ಚಿಕನ್ ತಗೊಂಡ್.
ಹಾಂ, ತೊಳ್ಕೊಂಬಂದು ಅದನ್ನ ಮಾಡಿಬಿಡಿ ನೀನು. ಅಯ್ಯೋ, ಇದು ಕುರಿ ಮಟನ ಒಂದು ಅರ್ಧ ಕೆಜಿ ತೊಗೊಂಬರ್ರಿ ಅಂತ ಹೇಳಿರಿ ನಾವು. ಇವ್ರು 1 ಕೆಜಿನ ತೊಗೊಂಬಿಟ್ಟಾರೇನ್ರಿಪ್ಪ. ಕುಕ್ಕರ್ನಾಗ ಹಾಕಿ ಸಿಟಿ ಮಾಡಿಸಿ ಕುಕ್ಕರ್ನಾಗ ಪಲ್ಯ ಮಾಡ್ಬಿಡ್ತೀನಿ ರೀ ಇದನ್ನ. ಇದಕ್ಕೆಲ್ಲ ಮಸಾಲೆ ರೆಡಿ ಮಾಡ್ತಾಳ್ರಿ ಅರೀಫ. ಅಲ್ಲಿ ಮಸಾಲೆ ರೆಡಿ ಆಗೈತಿ. ಈಗ ಮಟನ್ ಮಾಡೋದಂದರಿ. ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ ರೀ, ಸ್ವಲ್ಪ ಉಳ್ಳಾಗಡ್ಡೆ ಹಾಕಿನಿ. ಅವು ಫ್ರೈ ಆದ್ವು ಅಂತ ಹೇಳಿದ್ರೆ ಮಟನ್ ಹಾಕೊಂಬಿಡನ್ರಿ. ಇಲ್ಲಿ ನಾನು ಉಪ್ಪು ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ನೀರು ಹಾಕಿ ವಿಸಿಲ್ ಮಾಡಕ್ಕೆ ಇಟ್ಟೀನಿ ರೀ. ಆಮೇಲೆ ಕಡೆ ಆರಿಫ ಅಲ್ಲಿ ಚಿಕನ್ ಪಲ್ಯ ಮಾಡಾಕತ್ತಾಳ್ರಿ, ಉಳ್ಳಾಗಡ್ಡಿ ಫ್ರೈ ಮಾಡಾಕತ್ತಾಳ. ಏನು ಮಾಡತ್ತೀವ? ಇದು ಮಟನ್ ಇಂದನ ಅಂತ ಕೇಳ್ತಾಳ್ರಿ ಈಕಿ ಕಲೀಜ ಅಲ್ಲಿ ತಗೋರ್ ಒಂದೆ ಚಿಕನಿಂದ ಅದು. ಇಲ್ಲ ರೀ, ಬಂದು ಚಿಕನ್ ರೆಡಿ ಆತ್ರ ಆಗದ್ಗೆ ಅನ್ನಕ್ಕೆ ಇಟ್ಟಾಳ್ರಿ. ಮತ್ತಲ್ಲಿ ಇಲ್ಲಿ ಮಟನ್ ಇದು ನೋಡ್ಬೇಕ್ರಿಪ್ಪ, ಕುದೈತೆ ಇಲ್ಲ ಅಂತ ಅಂದು. ಇದು ನೋಡಿ ಇದ್ರಾಗೆಲ್ಲ ಮಸಾಲೆ ಹಾಕಿಟ್ಬಿಡ್ತೀನಿ ನಾನು, ಖಾರ ಉಪ್ಪು ಅದೆಲ್ಲ. ಅಂದ್ರೆ ಮತ್ತೆ ಒಂದು ಸಿಟಿ ಒಳಗೆ ಆಗ್ಬಿಡೈತ್ರಿ. ನೋಡಾರಿಪ್ಪ, ಇದು ಕುದೀತನ. ನಮಗೂ ಆಗಂಗಿಲ್ಲರಿಪ್ಪ, ನಾವು ಮಟನ್ ತಿನ್ನಂಗಿಲ್ಲ ಏನಿಲ್ಲ.
ಮತ್ತು ನನಗೆ ಗೊತ್ತಿಲ್ಲ ಅಂತಂದ.
ಇಲ್ಲಿ ಚಿಕನ್ ಪಲ್ಯ ರೆಡಿ ಆಯ್ತು, ಮಟನ್ ಪಲ್ಯ ರೆಡಿ ಆಗಬೇಕು. ಈಗ ರಾಗಿ ಮುದ್ದೆ ಮಾಡ್ಬಿಡ್ತೀನಿ ರೀ. ಸ್ವಲ್ಪ ರಾಗಿ ಭಾಳ ದಿನ ಆಗಿತ್ತು ರಾಗಿ ಮುದ್ದೆ ಮಾಡಿಲ್ಲ ರೀ. ಹಾಗಾಗಿ ನೀರು ಉಪ್ಪು ಕಾಯಕಿಟ್ಟೀನಿ ರೀ. ಸ್ವಲ್ಪ ಉಪ್ಪು ಹಾಕಿ ಇದು ರಾಗಿ ಹಿಟ್ಟಿನ ಪ್ಯಾಕೆಟ್ ತೊಗೊಂಬಂದೀನಿ ರೀ ಇವತ್ತು. ಸ್ವಲ್ಪ ಸಾಣಸ್ಕೊಂಬಿಡಣ ರೀ ಇದನ್ನ. ಸಾಣಸ್ಕೊಂಡು ನೀರೊಳಗೆ ಕಲಿಸಿ ಹಾಕ್ಬಿಡ್ತೀನಿ ರೀ. ಜಲ್ದಿ ಗಟ್ಟಿ ಆಗ್ಬಿಡತ್ರಿ ಅದು.
ಮಮ್ಮಿ, ರಾಗಿ ಮುದ್ದೆ ರೆಡಿ ಆಯ್ತು. ಈಗ ಅಳೋಕ್ ಮಾಡಿ ಇಲ್ಲ.
ಗಟ್ಟಿ ಆಗುತ್ತಮ್ಮ ಅದು. ಅಳಬೇಕಲ್ಲ ಅದು.
ಸ್ವಲ್ಪ ಇದಾಕ ಮಮ್ಮಿ, ಒಣ ಇಟ್ಟದ ಮ್ಯಾಗ.
ಇದ್ರ ಮ್ಯಾಗ ಗಂಟು ಗಂಟಾಗಲ್ಲ ಒಣ ಹಿಟ್ಟು ಹಾಕಿದ್ರೆ?
ಇಲ್ಲ, ನಸನಪ್ಪ ಹಂಗ ಆಗ್ತಾ.
ಹೌದಾ? ನಾನು ಹಾಕ್ತೀನಿ.
ಬಂದ್ ಮಾಡ.
ಬೇ ಇರ್ತಡಿ ಅದು. ಇದನ್ನ ಸಿಟಿ ಬಂದ್ ಮಾಡುವ ಅಂದೆ.
ಹಿಂಗದ.
ಒಣ ಹಿಟ್ಟು ಹಾಕಿ ಕಲ್ಸಿದೆ ನೋಡಿ.
ಹಾಂ.
ಇಲ್ಲಿ ನೋಡ್ರಿಪ್ಪ, ಇವಾಗ ಅಂಗಡಿ ಕಡೆ ಬಂದಿರಿ ನಾನು ರಾಗಿ ಮುದ್ದೆ ಮಾಡಿಟ್ಟು. ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದೆ, ಬಂದಿಲ್ಲ ರೀ ಅವ್ರನ್ನ. ನಾನು ಇವಾಗ ಒಣ ಮೀನದ್ದು ಆಮೇಲೆ ಕಡೆ ಬಂದು ತರ್ಸ್ತಾರೆ ಅಮ್ಮ ಅಲ್ಲಿ. ಅಮ್ಮ ಒಂದು 5 ತರ್ಸ್ಬೇಕಿಲ್ಲಮ್ಮ, ಅವ್ನು ಮತ್ತೆ 10 ತರ್ಸ್ಬಿಟ್ರೇನ ಅವನ್ನ? ಬಿಡಮ್ಮ, ಒಂದು 5 ತರ್ಸ್ಬೇಕಿಲ್ರಿ, ಒಣಗಿ ಬಿಡ್ತಾವ್ರಿ ಅವು. ಹಾಂ, ಒಮ್ಮಕ್ಳು ಜಗ್ಗಷ್ಟು ತರ್ಸ್ಬೇಕಂತ ಮನ್ಸು ಬರತ್ತೇನ್ರಿ? ಅವ ಅರ್ಧ ಅರ್ಧ ತಿಂತೀವಿ, ಅವು ಆಮೇಲೆ ಕಡೆ ಇದಾಗ್ಬಿಡ್ತಾವಲ್ರಿ, ಅದಕ್ಕೆ ಹೇಳಿದ್ರಿ.
ಯಾರ ಬರ್ತಾರಲ್ಲ.
ಹಾಂ, ಬರ್ತಾರ ಬಿಡ್ರಿ, ಇಲ್ಲ ಅಂತಲ್ಲ.
ನಿಮ್ಮ ಮೈದ್ನ ಬಾಗಳು. ಹಾಂ, ಅವ್ರಿಗೆಲ್ಲರಿಗೂ ಕೊಡ್ರಿ.
ಕೊಡ ಅಂತ ತಗೋರಿ ಅವ್ರಿಗೆ ಹಂಗಾದ್ರಿ. ಹಾಂ,
ಬರ್ನು.
ಒಣ ಮೀನು ದೊಯ್ಲ್ರಿ ನಾನು.
ಕರಿಬೇ ಅವಂಗ ಪೇಟ್ ಪಿಟೆ ಸದ್ದಿ.
ಹ್ಞೂ, ಬಂದಿರಿ ನಾವು ಅಂಗಡಿಗಿಂತ. ಆರಿಪ ತೊಳ್ಯಾಕತ್ತಾಳ್ರಿ.
ಅಮ್ಮ ಅಂದಕ್ಷ
ಅಪ್ಪ ಇಲ್ಲ ನಮ್ಮ, ನೀ ತೊಳೆದ್ರಿ ನಾಡ್ತಂತು. ಹಾಂ,
ಎಲ್ಲಿ ಹೋದ ಮತ್ತೆ?
ಎಲ್ಲೇ ಹೋದ್ರಿ ಅವರು ಮತ್ತೆ?
ಕಾಲ್ ಮನ್ಯಾಗ ನಿಲ್ಲಂಗ ಇಲ್ಲ ಬಿಡವನು.
ನಿಲ್ಲಂಗಿಲ್ರಿ ಅವರು, ನಿಲ್ಲಂಗಿಲ್ಲ, ಆಸಿಫ್ನು ನಿಲ್ಲಂಗಿಲ್ರಿ, ಇಬ್ಬರು ಕೂಡ ನಿಲ್ಲಂಗಿಲ್ರಿ.
ಜಳಕ ಮಾಡಿ ನೀರು ಕುಡ್ದ?
ಇಲ್ಲ ರೀ.
ಜಳಕ ಮಾಡನ್ ಬೇ.
ಹ್ಞೂ, ಅಮ್ಮ ಅಲ್ಲೇ ಉಂಡ್ಬಿಟ್ರೆ ಮುದ್ದೆ ಸಾರು.
ಏನ್ ಬೇ, ಮಟನ್ ಸಾರು ಮುದ್ದೆ ಉಣ್ದ ಎಷ್ಟು ದಿವಸ ಆಗಿತ್ತು?
ನಾನು ಅರ್ಬಿ ತೊಗೊಂಬರಕ್ಕೆ ಹೋಗಿದ್ದೆ ರೀ ಇವರು. ಹಾಂ
ಈಗ ಒಂದ್ 6 ತಿಂಗಳಾಗಿತ್ತ ಮಟನ್ ತಂದಿದ್ದಿಲ್ಲ.
ಹಾಂ, ತಂದಿಲ್ಲ ರೀ ಮಟನ. ಹ್ಞೂ ಹ್ಞೂ
ತಂದಿದ್ದಿಲ್ಲ, ಮಟನ್ ತಂದ. ರಾಗಿ ಮುದ್ದಿ ಮಟನ್ ಸಾರು ಒಳಗ್ ಕುತ್ಕೊಂಡಾಗ ಮನುಷ್ಯ ಜಾಗದಾಗ ಆತ ಗುಳುಮ್ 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 ಮಟನ್ ಸಾರು ಮುದ್ದಿ ಉಂಡು ಹೊಟ್ಟೆ ತುಂಬ ಕುಂತ್ ನೋಡುವ.
ಹಾಂ ಹಾಂ, ಚಲೋ ಆತು ಬಿಡ್ರಿ, ಚಲೋ ಆತು.
ಹಾ.
ಹ್ಞೂ, ನೀನು ಅರಿಪ ಚಿಕನ್ ಸಾರು ಮುದ್ದೆ ನಿಂದ? ನಾನು ಒಲ್ವಾ ಮುದ್ದಿಗಿದ್ದಿ. ನಾನು ರೊಟ್ಟಿ ಇದ್ವಂದ್ರೆ ರೊಟ್ಟಿ ಉಣ್ತೀನಿ, ಇಲ್ಲ ಅಂತಂದ್ರೆ ಅನ್ನ ಉಂಡ್ಬಿಡ್ತೀನಿ.
ನಿಮ್ಮ ಮಮ್ಮಿ ಮುದ್ದಿ.
ಹ್ಞೂ, ನಮ್ದಂತ ಎಲ್ಲರದು ಊಟ ಆತು ಫ್ರೆಂಡ್ಸ್. ಆರಿಫಾ ಚಿಕನ್ ಪಲ್ಯ ಮಸ್ತಾಗಿತ್ತಮ್ಮ.
ಮಸ್ತಾಗೈತೆ.
ಹಾಂ, ಚಲೋ ಆಗಿತ್ತು, ಟೇಸ್ಟ್ ಆಗಿತ್ತು.
ಹ್ಞೂ.
ನಾವು ಊಟ ಮಾಡಿದ್ರಿ. ನಿಮ್ದು ಎಲ್ಲರದು ಊಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಮತ್ತು ಫ್ರೆಂಡ್ಸ, ಮಾರ್ಚ್ 2 ಅಂದ್ರೆ ನಾಳೆ ಇವ್ರದ್ದು ಮೆಹರಾ ಅವ್ರದ್ದು ಬರ್ತಡೇ ಐತೆ ಅಂತ. ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು 100 ಕಾಲ ಚೆನ್ನಾಗಿರಲಿ ಅಂತ ಹೇಳಿ ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀ. ಮತ್ತು ಇನ್ನೊಬ್ರು ಕಮೆಂಟ್ ಮಾಡ್ಯಾರಿ, ಅವ್ರ ಮಗಳದನ್ನು PUC second year ಪರೀಕ್ಷೆ ಅದಾವಂತ ರೀ. ಹಾಗಾಗಿ ಎಲ್ಲ ಚಲೋ ಆಗಲಿ ಅಂತ ಹೇಳಿ ಅಂದು ದೇವರಲ್ಲಿ ಬೇಡ್ಕೊರಿ ಅಂತ ಹೇಳಿದ್ರೆ, ಒಳ್ಳೆ ರೀತಿಯಿಂದ ಯಾರು ಎಕ್ಸಾಮ್ ಬರ್ಯಾಕತ್ತಾರಲ್ರಿ ಎಲ್ಲರಿಗೂ ಒಳ್ಳೆ ರೀತಿಯಿಂದ ಪಾಸ್ ಆಗಲಿ ಅಂತ ಅಂದು ದೇವರಲ್ಲಿ ಎಲ್ಲರೂ ಬೇಡ್ಕೊಳ್ಳನ್ರಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ.
ಯಾರು ಬಂದಿದ್ರು?
ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನನ್ನ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಅವನ ಮುಂದೆ ಅಲ್ಲಿ ಹೇಳಾಕತ್ತಿ, ನಮ್ಮ ಮುಂದೆ ಅಂತ ನೋಡಿ.